ಹಾಸನ ಜಿಲ್ಲಾಧಿಕಾರಿ ಲತಾ ಕುಮಾರಿ ಕೋಲಾಟ ಆಡುವ ಮೂಲಕ ಚನ್ನರಾಯಪಟ್ಟಣದ ಚಂದ್ರಮೌಳೇಶ್ವರ ರಥೋತ್ಸವದಲ್ಲಿ ಸಂಭ್ರಮಿಸಿದರು. ಅಲಂಕೃತ ರಥದ ಮುಂಭಾಗದಲ್ಲಿ ಕೋಲಾಟ ತಂಡ ಜಾನಪದ ಕಲೆ ಪ್ರದರ್ಶನ ಮಾಡುವಾಗ ದೇವರ ದರ್ಶನ ಪಡೆದಂತಹ ಡಿಸಿ ಲತಾಕುಮಾರಿ ಕೋಲಾಟ ತಂಡದೊಂದಿಗೆ ಸೇರಿ ತಾವೂ ಸಹ ಕೆಲ ಹೊತ್ತು ಕೋಲಾಟ ಪ್ರದರ್ಶನ ಮಾಡಿದರು. ಈ ವೇಳೆ ಜಾತ್ರಾ ಮಹೋತ್ಸವದಲ್ಲಿ ಹಾಜರಿದ್ದಂತಹ ಭಕ್ತರು ಡಿಸಿಯ ಕೋಲಾಟ ಪ್ರದರ್ಶನವನ್ನು ತಮ್ಮ ಮೊಬೈಲ್ನಲ್ಲಿ ಚಿತ್ರಿಸಿಕೊಂಡಿದ್ದಾರೆ.
ನಾವು ಚನ್ನರಾಯಪಟ್ಟಣಕ್ಕೆ ಬಂದಿದ್ದೇವೆ. ಆ ಇಲ್ಲಿ ಅನೇಕ ನಮ್ಗೆ ಗೊತ್ತಿರೋ ಹಾಗೆ ಚನ್ನರಾಯಪಟ್ಟಣ ಒಂದು ಸುಂದರವಾದ ಆ ತಾಲೂಕು, ನಮ್ಮ ಹಾಸನ ಜಿಲ್ಲೆಗೆ ಕಳಶದ ರೀತಿಯಲ್ಲಿ. ಯಾಕಂದ್ರೆ ಅನೇಕ ಆ ಒಂದು ಪ್ರವಾಸಿಯ ತಾಣಗಳು ನಮ್ಮಲ್ಲಿ ಇವೆ. ಅದರಲ್ಲೂ ಭಕ್ತಾದಿಗಳಿಗೆ ಅನೇಕ ರಿಲಿಜಿಯಸ್ ಅಂದ್ರೆ ಧಾರ್ಮಿಕ ಆ ದೇವಸ್ಥಾನಗಳು ಇದರ ನೆಲೆಬೀಡು ನಮ್ಮ ಚನ್ನರಾಯಪಟ್ಟಣ. ಹಾಗಾಗಿ ಇವತ್ತು ಈಗ ಇನ್ನು ಪ್ರಾರಂಭ ಆಗ್ತದೆ ಫೆಬ್ರವರಿ ನಂತರ, ಶಿವರಾತ್ರಿಯ ನಂತರ ಮಾರ್ಚ್ ಮತ್ತೆ ಏಪ್ರಿಲ್ ನಲ್ಲಿ ಅನೇಕ ಧಾರ್ಮಿಕ ಕಾರ್ಯಗಳು, ಜಾತ್ರಾ ಮಹೋತ್ಸವಗಳು ನಮ್ಮ ಜಿಲ್ಲೆಯಾದ್ಯಂತ, ಅದರಲ್ಲೂ ಚಲನ ಚನ್ನರಾಯಪಟ್ಟಣದಲ್ಲಿ ಪ್ರಾರಂಭ ಆಗ್ತಾ ಇದೆ. ಇವತ್ತು ನಾನು ಸಹ ಇಲ್ಲಿ ಒಂದು ಭಾಗಿಯಾಗಿದ್ದೇನೆ. ಆಕ್ಚುಲಿ ಬಂದಿದ್ದು ಒಂದು ಕಚೇರಿ ಕೆಲಸಕ್ಕೆ, ಅನೇಕ ಇನ್ಸ್ಪೆಕ್ಷನ್ಸ್ ಮತ್ತೆ ವರ್ಕ್ ಇತ್ತು. ಆ ಮೇಡಮ್, ಇಲ್ಲಿ ಜಾತ್ರಾ ಮಹೋತ್ಸವ ನಡೀತಾ ಇದೆ, ಆ ತಾವು ಸಹ ಬರ್ಬೇಕು ಅಂತ ಅದೇ ರಸ್ತೆಯಲ್ಲಿ ಪಾಸ್ ಆಗ್ತಾ ಇದ್ದೆ. ಸೊ ನಾನು ಈಗ ನನಗೂ ಒಂದು ಅವಕಾಶ ಸಿಕ್ಕಿದೆ ಜನಗಳ ಜೊತೆಯಲ್ಲಿ ಈ ಧಾರ್ಮಿಕ ಆ ಕಾರ್ಯಕ್ರಮದಲ್ಲಿ ಹಾಜರಾಗಲು. ಆ ನಿಜವಾಗ್ಲೂ ಆ ಜನರು ಏನು ಭಕ್ತಿಯಿಂದ ಅವರು ಪೂಜೆ ಮಾಡ್ತಾ ಇದ್ದಾರೆ ಮತ್ತೆ ಆ ಆಚರಣೆಗಳನ್ನ ಮಾಡ್ತಾ ಇದ್ದಾರೆ, ಅವುಗಳ ಬಗ್ಗೆ ತುಂಬಾ ಅತೀವ ಗೌರವ. ಆ ಮತ್ತೆ ಅವರ ಒಂದು ಕೋರಿಕೆಗಳಿದೆ, ಒಂದು ರಥವನ್ನ ಎಳೆಯುವಾಗ ಮತ್ತೆ ರಥದ ಸುರಕ್ಷತೆ ಮತ್ತೆ ಹೊಸ ರಥವನ್ನ ಅವರು ಕೋರಿಕೆ ಮಾಡಿದ್ದಾರೆ. ಜನಗಳ ನಂಬಿಕೆಯ ಮೇರೆಗೆ ಅವರ ಅನುಕೂಲಕ್ಕೆ ತಕ್ಕಂಗೆ ಅವರ ಅದಕ್ಕೆ ವ್ಯವಸ್ಥೆ ಮಾಡ್ಬೇಕಾಗಿರೋದು ಸಹ ನಮ್ಮ ಮುಜರಾಯಿ ಇಲಾಖೆಯ ಕರ್ತವ್ಯ ಇರ್ತದೆ. ನಾವು ಇಲಾಖೆ ವತಿಯಿಂದ, ಮುಜರಾಯಿ ಇಲಾಖೆ ವತಿಯಿಂದ ಮತ್ತು ಜಿಲ್ಲಾಡಳಿತದ ವತಿಯಿಂದ ನಮ್ಮ ಮಾನ್ಯ ಶಾಸಕರ ಅವರ ಧರ್ಮಪತ್ನಿಯವರು ನಮ್ಮ ಜೊತೆಯಲ್ಲಿದ್ದಾರೆ, ಅವರು ಇವತ್ತು ಸೆಷನ್ ಅಲ್ಲಿ ಇದ್ದಾರೆ. ಅವರ ಸಹಕಾರವನ್ನು ತೆಗೆದುಕೊಂಡು ನಾವು ಒಂದು ಒಳ್ಳೆಯ ಒಂದು ವ್ಯವಸ್ಥೆಯನ್ನ ಕಲ್ಪಿಸಬಹುದು ಅಂತ ಹೇಳಿ ನಮ್ಮ ಅನಿಸಿಕೆ. ಮತ್ತೆ ಇಲ್ಲಿ ಸಾರ್ವಜನಿಕರಿಗೆ ಏನೇನು ಅವಶ್ಯಕತೆಗಳು ಇವೆ ಅನ್ನೋದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ದೇವೆ. ಅದರ ಪೂರೈಕೆಗಳನ್ನು ಬಗ್ಗೆನೂ ಸಹ ನಾವು ಗಮನ ಹರಿಸ್ತೇವೆ. ಧನ್ಯವಾದಗಳು.